ಹಲೋ ಫ್ರೆಂಡ್ಸ್, ನಾನು ಈ ವಿಡಿಯೋನ ಮಾಡ್ತಿರುವಂಥ ಉದ್ದೇಶ ಏನು ಅಂತ ಅಂದರೆ, ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ. ಇವಾಗ ಎಲ್ಲ ಕಡೆ ಹ್ಯಾಕರ್ಸು ತುಂಬಾ ಜಾಸ್ತಿ ಆಗಿದ್ದಾರೆ. ಸೊ ಹ್ಯಾಕರ್ ಕೈಗೆ ಸಿಗಾಕೊಂಡವಳು ನಾನು ಕೂಡ ಒಬ್ಬಳು. ನನ್ನ ಒಂದು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಅಕೌಂಟ್ನ ಹ್ಯಾಕ್ ಮಾಡಿದರು. ಹ್ಯಾಕ್ ಮಾಡಿ ಅವ್ರು ಏನು ಮಾಡ್ತಾರೆ, ನಾನು ಹೇಗೆ ಹ್ಯಾಕರ್ ಕೈಗೆ ಸಿಗಾಕೊಂಡೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟ್ ಆಫ್ ಆಲ್ ಏನಾಯಿತು ಅಂದರೆ, ನನಗೆ ನಿನ್ನೆ ಸಂಜೆ 6 ಗಂಟೆಗೆ ಒಂದು ನನಗೆ ಗೊತ್ತಿರೋ ಒಬ್ಬಳು ಫ್ರೆಂಡು ಮೆಸೆಂಜರಿಂದ ಮೆಸೇಜ್ ಮಾಡ್ತಾಳೆ, ಹಾಯ್, ಏನು ಮಾಡ್ತಿದ್ಯಾ, ಕಾಫಿ ಆಯಿತಾ ಅಂತೆಲ್ಲ. ನಾನು ಹಾಗೆ ಕ್ಯಾಶುವಲ್ ಮಾತಾಡ್ತೀನಿ. ಮಾತಾಡಾದ್ಮೇಲೆ ಸ್ವಲ್ಪ ಹೊತ್ತಿಗೆ ಅವ್ರು ಹೇಳ್ತಾಳೆ, ಒಂದು ಮಕ್ಳದ್ದು ಗ್ರೂಪ್ ಇದೆ, ಚೆನ್ನಾಗಿದೆ, ನಿನ್ನನ್ನು ಜಾಯಿನ್ ಮಾಡಿಸ್ತೀನಿ, ನಿನ್ನ ಜೂನಿಯರ್ಸು ಆ ಥರ ಈ ಥರ ಅಂತೆಲ್ಲ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಜಾಯಿನ್ ಮಾಡಿಸು ಅಂತ ಅಂದೆ. ಜಾಯಿನ್ ಮಾಡಿಸಾದ್ಮೇಲೆ ಅವಳೊಂದು ಸ್ವಲ್ಪ ಹೊತ್ತಿಗೆ ನಿಮ್ಮ ಫೇಸ್ಬುಕ್ ಪರ್ಮಿಷನ್ ಕೊಡ್ತಾಯಿಲ್ಲ, OTP ಬರುತ್ತೆ, OTP ಹೇಳು ಅಂತ ಅಂದ್ಲು. ಸರಿ ಅಂತ ಹೇಳ್ಬಿಟ್ಟು OTP ಬಂತು, OTP ಕೊಟ್ಟೆ ಅಷ್ಟೇ. ಅಲ್ಲೇ ತಗ್ಲಾಕೊಂಡೆ ನಾನು. ತಗ್ಲಾಕೊಂಡು ನಾನು ಮತ್ತೆ ಮೊಬೈಲ್ ನೋಡೋಕ್ಕೆ ಹೋಗಲಿಲ್ಲ. ಮೊಬೈಲ್ ಇಟ್ಟು ಮಕ್ಕಳದು ಅದು ಇದು ಕೆಲಸ ಎಲ್ಲ ಮಾಡ್ತಾಯಿದ್ದೆ. ನೆಕ್ಸ್ಟ್ ಅದಾದಮೇಲೆ ನನ್ನ ಫ್ರೆಂಡ್ ಒಬ್ಬ ನನಗೆ ಫೋನ್ ಮಾಡ್ದ, ಈ ಥರ ನಿಂಗೇನು ಅರ್ಜೆಂಟಾಗಿ ದುಡ್ಡು ಬೇಕಾಗಿದೆಯಾ, ಅಭಿಗೆ ಹೇಳ್ಬೇಡ ಅಂತ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು. ಅವಾಗ ನನಗೆ ಡೌಟ್ ಬಂತು. ಸರಿ, ಇಮ್ಮಿಡಿಯೇಟಾಗಿ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀನಿ, ಅದು ಓಪನ್ ಆಗ್ತಾ ಇಲ್ಲ, ಲಾಗೌಟ್ ಆಗಿಬಿಟ್ಟಿದೆ. ನೆಕ್ಸ್ಟು ಇಮಿಡಿಯೇಟಾಗಿ ನಾನು ಎಲ್ಲರಿಗೂ ಫೋನ್ ಮಾಡಿದೆ, ಯಾರು ನನಗೆ ದುಡ್ಡು ಹಾಕ್ತಾರೆ ಅಂತ ನನಗೆ ಕಾನ್ಫಿಡೆಂಟ್ ಇದೆಯಲ್ಲ, ನನ್ನ ತಮ್ಮ, ನಮ್ಮಮ್ಮ ಅವ್ರಿಗೆಲ್ಲರಿಗೂ. ನನ್ನ ತಮ್ಮಗೆ ಫೋನ್ ಮಾಡಿ ಹೇಳಿದೆ, ಅದು ನಿನಗೆ ಹ್ಯಾಕ್ ಆಗಿದೆ, ಯಾರಿಗೂ ದುಡ್ಡು ಹಾಕ್ಬೇಡ ನೀನು, ಮತ್ತು ನಮ್ಮೂರಲ್ಲಿ ನಮ್ಮ ಸರೌಂಡಿಂಗ್ ರಿಲೇಟಿವ್ಸಲ್ಲೆಲ್ಲ ಫೋನ್ ಮಾಡಿ ಹೇಳು ಬೇಕಾ ಅಂತ ಹೇಳ್ದೆ. ಅವನು ಆಲ್ರೆಡಿ ಹಾಕೇ ಬಿಟ್ಟಿದ್ದಾನೆ, 15,000 ಹಾಕಿದ್ದಾನೆ. ಈಗ ಪ್ರತಿಯೊಬ್ಬರಿಗೂ ಮೆಸೇಜ್ ಮಾಡಿದ್ದಾರೆ. ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ನನ್ನ ಫ್ರೆಂಡ್ಸ್ ಇರ್ತಾರೆ, ಆನ್ಲೈನಲ್ಲಿ ಯಾರ್ಯಾರು ಇರ್ತಾರೆ, ಎಲ್ಲರಿಗೂ ಹಾಯ್ ಹಾಯ್ ಅಂತ ಏನು ಕತೆ ಕತೆಗಳು. ಕೆಲವ್ರಿಗೆ ಗೊತ್ತಿದೆ ಅವರು ಹ್ಯಾಕರ್ ಅಂತ ಗೊತ್ತಾಗಿದೆ, ಸೊ ಆಟ ಆಡಿಸಿದ್ದಾರೆ ಕೆಲವರು. ಆಮೇಲೆ ಹೇಳಿದ್ದಾರೆ, ನನಗೆಲ್ಲ ಹೇಳ್ತಾಯಿದ್ರು. ಆಮೇಲೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎರಡೂ ಲಾಗೌಟ್ ಮಾಡಿಬಿಟ್ಟಿದ್ರು. ಆಮೇಲೆ ವಾಟ್ಸಪ್ಪಲ್ಲಿ ಹೋಗಿ ಇಮ್ಮಿಡಿಯೇಟಾಗಿ ಸ್ಟೇಟಸ್ ಹಾಕ್ದೆ. ನೆಕ್ಸ್ಟ್ ಅದಾದಮೇಲೆ ನಾನು ಏನು ಮಾಡಿದೆ ಅಂತ ಅಂದರೆ, ನಮ್ಮ ಅಕ್ಕ ಒಬ್ಬಳು ಪೊಲೀಸ್ ಇದ್ದಾಳೆ, ಸೊ ಅವಳಿಗೆ ಫೋನ್ ಮಾಡಿದೆ. ಅವಾಗ ಅವಳು ಅದನ್ನು ಹ್ಯಾಂಡ್ಲು ಮಾಡೋ ಇನ್ನೊಬ್ಬರು ಪೊಲೀಸಿಗೆ ಕಾನ್ಫರೆನ್ಸ್ ಹಾಕಿ, ಈ ಥರ ಆಗಿದೆ, ಇವಾಗ ಏನು ಮಾಡಬೇಕು ಅಂದಾಗ, ಅವರು ದುಡ್ಡು ಹಾಕಿದಾರಲ್ಲ ಅವ್ರಿಗೆ 1930 ನಂಬರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ನ ಲಾಡ್ಜ್ ಮಾಡೋಕ್ಕೆ ಹೇಳಿ, ಅಲ್ಲಿ ಏನೋ ನಂಬರ್ ಕೊಡ್ತಾರೆ, ಅದನ್ನು ತೊಗೊಂಡು ನೆಕ್ಸ್ಟ್ ಡೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿ, ದುಡ್ಡು 1 ಅವರ್ ಒಳಗೆ ಈ ಪ್ರೊಸೀಜರ್ ಆದರೆ ನಿಮ್ಮ ದುಡ್ಡು ಬರುತ್ತೆ, ಹೋಲ್ಡ್ ಮಾಡ್ತಾರೆ ಅವರು ಅಕೌಂಟಲ್ಲಿ ಅಂತ ಹೇಳಿದ್ರು. ಸರಿ, ಅದೊಂದು ಪ್ರೊಸೀಜರ್ ಆಯಿತು. ಅದಾದಮೇಲೆ ಇವಾಗ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟೆಲ್ಲ ರಿಕವರಿ ಆಗಬೇಕು. ಅದಕ್ಕೆ ಅವರು ಒಂದು QR code ಕಳಿಸಿದ್ರು. ಅದಾದಮೇಲೆ ಟೂ ಸ್ಟೆಪ್ ವೆರಿಫಿಕೇಷನ್ನ ಇಮಿಡಿಯೇಟಾಗಿ ಆನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅದೆಲ್ಲ ಮಾಡಿಕೊಂಡೆ. ಎಷ್ಟು ಹೇಗೆ ಅಂದರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ ಕೂಡಲೇ ಲಾಗೌಟ್ ಮಾಡಿಬಿಡೋರು. ನಾನು ಸ್ಟೋರಿ ಹಾಕಿ ಹಿಂಗೆ ಇಡೋದ್ರೊಳಗೆ ಲಾಗೌಟ್ ಮಾಡಿಬಿಡೋರು. ಆಮೇಲೆ ಕೊನೆಗೆ ರಿಕವರಿ ಎಲ್ಲ ಆಯಿತು. ಅದಾದಮೇಲೆ ಏನು ಮಾಡಿದ್ದಾರೆ ಅಂದರೆ, ಇನ್ಯಾರೋ ದುಡ್ಡು ಅಮೌಂಟ್ ಹಾಕಿಲ್ಲ ನನಗೆ. ನನಗೆ ಯಾವ ಥರ ನನ್ನ ಫ್ರೆಂಡ್ ಒಬ್ಳು ಮೆಸೇಜ್ ಮಾಡಿದ್ಲು, ಅದೇ ಥರ ನನ್ನ ಅಕೌಂಟಿಂದ ಇನ್ನೊಬ್ಳು ನನ್ನ ಫ್ರೆಂಡಿಗೆ ಮೆಸೇಜ್ ಮಾಡಿದ್ದಾರೆ, ಈ ಥರ ಗ್ರೂಪಿಗೆ ಜಾಯಿನ್ ಮಾಡಿಸ್ತೀನಿ, OTP ಕಳಿಸೋ ಥರ, ನಾನು ಹೇಳಿರೋ ಥರ. ಸೊ ಅವಳಿಗೂ ಅದೇ ಥರ ಆಗಿ ಅವಳ ಫ್ರೆಂಡು ಯಾರೋ ರಿಲೇಟಿವ್ಸು ಅವರು ದುಡ್ಡು ಹಾಕ್ಬಿಟ್ಟಿದ್ದಾರೆ. ಸೊ ಈ ಥರ ಚೈನ್ ಲಿಂಕ್ ಥರ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಅಟ್ಯಾಚ್ ಆಗ್ತಾಯಿದೆ. ಸೊ ಪ್ಲೀಸ್, ಇದೊಂದು ಅವೇರ್ನೆಸ್ ಆಗಿರಲಿ. ಮತ್ತು ಯಾರನ್ನ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದರೆ, ಯಾರ್ಯಾರಿಗೆ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಮಕ್ಕಳು ಫೋಟೋ ಯಾರ್ಯಾರು ಹಾಕ್ಕೊಂಡಿರ್ತಾರೆ, ಅಪ್ಪ ಅಮ್ಮ ಮಕ್ಕಳು, ಅವ್ರನ್ನೇ ಟಾರ್ಗೆಟ್ ಮಾಡ್ತಾ ಇರೋದು. ಅವ್ರಿಗೆ ಇನ್ನೊಂದೇನಂದರೆ, ನಮ್ಮ ಮ್ಯೂಚುವಲ್ ಫ್ರೆಂಡ್ಸು, ನಮ್ಮ ಹಸ್ಬೆಂಡ್ ಯಾರು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರು ಎಲ್ಲ ಗೊತ್ತಾಗ್ತಾ ಇದೆ. ಸೊ ಏನಂತ ಅಂದರೆ, ನಾವು ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸು ನಾವೇನೇನು ಮಾಡ್ತಾಯಿದ್ದೀವಿ ಎಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೇ. ಸೊ ನಾನು ಈ ಸ್ಕ್ರೀನ್ಶಾಟ್ಸ್ಗಳನ್ನೆಲ್ಲ ಈಗ ಅಟ್ಯಾಚ್ ಮಾಡ್ತೀನಿ. ಅವ್ರು ಯಾವ್ಯಾವ ಥರ ಮೆಸೇಜ್ ಮಾಡ್ತಾರೆ ಮತ್ತು QR ಕೋಡು ಮತ್ತು ಯಾವ ನಂಬರಿಗೆ ಕಾಲ್ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಇವಾಗ ಈ
ಈ ಥರ ಅವರು ನನಗೆ ಗೊತ್ತಿರೋ ನನ್ನ ನಾದಿನಿಗೆ ಈ ಥರ ಮೆಸೇಜ್ ಮಾಡಿದರು ಅವರು ಇನ್ಸ್ಟಾಗ್ರಾಮಲ್ಲಿ. ಜಸ್ಟ್ ಫಸ್ಟ್ ಕ್ಯಾಶುವಲಾಗಿ ಹಾಯ್, ಕಾಫಿ ಆಯಿತಾ ಅಂತ ಎಲ್ಲ ಕೇಳಿ, ಆಮೇಲೆ ನನ್ನ ಹಸ್ಬೆಂಡ್ ನೇಮ್ ಹಾಕಿ ಅವ್ರಿಗೆ ಗೊತ್ತಾಗಬಾರ್ದು, ಈ ಥರ ದುಡ್ಡು ಕಳಿಸಿ ಫಸ್ಟ್ ಒಂದು ಸ್ವಲ್ಪ ಅಮೌಂಟ್ ಕಳಿಸಿದ್ದಾರೆ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಬೇಕು ಅಂತ ಇನ್ನೊಂದು ಸ್ವಲ್ಪ ಹಾಕಿಸ್ಕೊಂಡಿದ್ದಾರೆ. ಆಮೇಲೆ ನನ್ನ ಫ್ರೆಂಡು ನನಗೆ ಈ ರೀತಿ ಮೆಸೇಜ್ ಮಾಡಿ OTP ತೊಗೊಂಡಿದ್ದು ನಂದು ಮೆಸೆಂಜರಲ್ಲಿ ಮೆಸೇಜ್ ಮಾಡಿ. ಸೊ ಇದೆಲ್ಲ ಆದಮೇಲೆ ತಕ್ಷಣವೇ ಇಮಿಡಿಯೇಟಾಗಿ 1930ಗೆ ಕಾಲ್ ಮಾಡಿದ್ವಿ. ಕಾಲ್ ಮಾಡಿ ಅಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ವಿ. ನೆಕ್ಸ್ಟ್ ಅದಾದಮೇಲೆ ನನಗೆ ಅವರು ಪೊಲೀಸು ಈ ಒಂದು ಸ್ಕ್ಯಾನರ್, QR code scanner ಕಳಿಸಿದ್ರು. ಇದರಲ್ಲಿ ಸ್ಕ್ಯಾನ್ ಮಾಡಿ ನಾನು ಇನ್ಸ್ಟಾಗ್ರಾಮ್ನ ಮತ್ತೆ ರಿಕವರಿ ಮಾಡಿಕೊಂಡೆ. ಮಾಡ್ಕೊಂಡ ತಕ್ಷಣವೇ ಟೂ ಸ್ಟೆಪ್ ವೆರಿಫಿಕೇಷನ್ ಮಾಡ್ಕೋಬೇಕು, ಮತ್ತು ಪಾಸ್ವರ್ಡ್ ಚೇಂಜ್ ಮಾಡ್ಕೋಬೇಕು. ನೆಕ್ಸ್ಟು ಅದಾದಮೇಲೆ ಎಲ್ಲೆಲ್ಲಿ ಲಾಗ್ಡ್ ಆಗಿದೆ ನಮ್ಮ ಡಿವೈಸ್ ಬಿಟ್ಬಿಟ್ಟು ಇನ್ನು ಮಿಕ್ಕಿದ ಡಿವೈಸಸ್ ಎಲ್ಲದನ್ನು ಲಾಗೌಟ್ ಮಾಡಬೇಕು. ಪ್ಲೀಸ್ ಫ್ರೆಂಡ್ಸ್, ಯಾರೂ ಮೋಸ ಹೋಗಬೇಡಿ. ತುಂಬ ಕೆಟ್ಟ ಜನರಿದ್ದಾರೆ ನಮ್ಮ ಸುತ್ತಮುತ್ತ. ನಮ್ಮ ಹೆಸ್ರು ಹೇಳಿಕೊಂಡು ನಮ್ಮ ಜೊತೆಲಿರೋರಿಗೆ ಈ ಥರ ಎಲ್ಲ ದುಡ್ಡು ಕೇಳ್ತಾ ಇದ್ದಾರೆ. ಯಾರೂ ಆಗಲಿ, ಪರಿಚಯದವರೇ ಆಗಲಿ, ಯಾರಿಗೂ ನಂಬಿ ದುಡ್ಡು ಕೊಡಬೇಡಿ. ಎಲ್ಲರೂ ಹುಷಾರಾಗಿರಿ. ಯಾರೇ ಆಗಲಿ ಮೆಸೇಜ್ ಮಾಡಿ ದುಡ್ಡು ಕೇಳ್ತಾ ಇದ್ದಾರೆ ಅಂದರೆ ಒಂದು ಸಲ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಬಿಡಿ ದಯವಿಟ್ಟು. ಸುಮ್ಮನೆ ಒಂದು ಮೆಸೇಜ್ ನಂಬ್ಕೊಂಡು ಇವತ್ತು ಈಗಿನ ಕಾಲದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಕಾಲ್ ಮಾಡಿ, ಯಾರಿಗೇ ಏನೇ ಕೊಡಬೇಕಾದ್ರೂ ಕಾಲ್ ಮಾಡಿ ಒಂದು 20 ಸಲ ಯೋಚನೆ ಮಾಡಿ.
ನಿಮ್ಮ ಹತ್ರ ಇರೋ ಏನು OTP ಆಗಿರ್ಬೋದು, ನಂಬರ್ಸ್ ಆಗಿರ್ಬೋದು, ಶೇರ್ ಮಾಡ್ಕೋಬೇಕಾದ್ರೆ ಎಚ್ಚರವಾಗಿರಿ ಅಂತ ಹೇಳ್ತೀನಿ. ಸೊ ಇದೊಂದು ವಿಡಿಯೋ, ಇದೊಂದು ಒಂದು ಪಾಠ ಆ್ಯಕ್ಚುಲಿ. ಈ ವಿಡಿಯೋಯಿಂದ ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. So thank you.